ಹಾಯ್ ಫ್ರೆಂಡ್ಸ್, ನಾವು ಏನಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀವಿ ಅಂದರೆ, ನಮಗೆ ASHOK AGRO STUDIO ಅವ್ರ ಕಡೆಯಿಂದ ಒಂದು ಪಾರ್ಸಲ್ ಬಂದಿದೆ. ಆ ಪಾರ್ಸಲ್ನ ನಾವು ಇವತ್ತು ರಿಸೀವ್ ಮಾಡ್ಕೊಂಡಿದ್ದೀವಿ. ಇದನ್ನು ಹೇಳೋಣ ಅಂತಲೇ ಈ ವಿಡಿಯೋ ಮಾಡಿರೋದು. Ashok sir, thank you sir. ನಿಮ್ಮಿಂದಾಗಿ ನಮಗೆ ಒಂದು ಮಿನರಲ್ ಮಿಕ್ಸರ್ದು ಪಾರ್ಸಲ್ ಬಂದಿದೆ ನೋಡಿ, ಅವರೇ ಕಳಿಸಿರೋದು. ಇದಕ್ಕೆ ನಾವು ಯಾವುದೇ ರೀತಿಯ ದುಡ್ಡೇನು ಪೇ ಮಾಡಿರಲಿಲ್ಲ. ಇವತ್ತು ಪ್ರೊಫೆಷ್ನಲ್ ಕೊರಿಯರ್ಸ್ ಅವರಿಂದ ಒಂದು ಬಂದಿದೆ. ಸರ್, ನಿಮ್ಮ ಸ್ಟು ನಿಮ್ಮ ಚಾನಲ್ ಬರೋ ಎಲ್ಲ ವೀಡಿಯೋಸ್ನು ನಾವು ನೋಡ್ತಾ ಇದ್ದೀವಿ, ಕಂಟಿನ್ಯೂಟಿ ವ್ಯಾಚ್ ಮಾಡ್ತಾಯಿದ್ದೀವಿ. ತುಂಬ ಚೆನ್ನಾಗಿ ಬರುತ್ತೆ. ಹಸುಗಳ ಬಗ್ಗೆ ತುಂಬ ಚೆನ್ನಾಗಿ ಹೇಳ್ಕೊಡ್ತೀರಾ. Thank you sir.
And once more thank you so much for Ashok sir. ಇವರಿಂದ ಸಿಕ್ಕಿರೋ ಒಂದು ಈ ಬೆನಿಫಿಟ್, ಅವರಿಂದ ನಮ್ಗೆ ಅವರು ಯೂಟ್ಯೂಬ್ ಚಾನಲ್ ನೋಡೋದ್ರಿಂದ ನಮ್ಗೆ ಯೂಸ್ ಆಗ್ತದೆ, ನಮ್ಗೆ ಬೆನಿಫಿಟ್ ಆಗುತ್ತೆ. ಅವರಿಗೇನು ಅವ್ರಿಗೆ ಈ ಸರ್ತಿ ಬಂದಿದ್ದ ಫಸ್ಟ್ ಯೂಟ್ಯೂಬ್ ಪೇಮೆಂಟಲ್ಲೂ ನಮಗೆ ಡೆಲಿವರಿ ಚಾರ್ಜಸ್ ಅದಿದೆ ಅಂತ ಅವ್ರು ನಮಗೆ ನಮಗೆ ದುಡ್ಡನ್ನು ಸೇವ್ ಮಾಡಿದ್ರು. ಇಂಥ ಅವರಿಂದ ಒಳ್ಳೆ ಕಾರ್ಯಕ್ರಮ ಹೀಗೆ ನಡೀತಾ ಇರಲಿ. ನಮ್ಮಂಥ ರೈತರಿಗೆ ಸಣ್ಣ ಪುಟ್ಟ ಹಸುಗಳನ್ನ ಇಟ್ಕೊಂಡು ಸಾಕಿ ನಾವು ಜೀವನ ಮಾಡೋರಲ್ಲ, ಅವರಿಂದನೂ ನಮಗೂ ತುಂಬ ಹೆಲ್ಪ್ ಆಗುತ್ತೆ. ಪ್ರತಿಯೊಂದು ವಿಡಿಯೋ ವೀಡಿಯೋಸ್ ಕೂಡ ವ್ಯೂಸ್ ಜಾಸ್ತಿ ಬರಲಿ, ಸಬ್ಸ್ಕ್ರೈಬರ್ ಜಾಸ್ತಿ ಆಗಲಿ. ಇನ್ನು ಇದನ್ನೇ ನಾನು ಕೇಳ್ಕೊಳ್ಳೋದು, ಜಾಸ್ತಿ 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 ವೀಡಿಯೋ ಮಾಡಿ. ನಾವು ಹಾಕುವಂಥ ಫುಡ್ಡು ತಿಂತವೆ, ತಿಂದಿದ್ದಾವೆ ಏನೋ ತಿಂತವೆ ಎಲ್ಲ. ಸರ್ ಹಾಕುವ ವಿಡಿಯೋಸ್ ತುಂಬ ಹೆಲ್ಪ್ ಆಗುತ್ತೆ. Thank you so much for Ashok sir, thank you. Hi hi, ನಾನು ಸ್ವಾತಿ, ನನ್ನ ಹೆಸರು, ಕುಂದಾಪುರದಿಂದ. ನಮ್ಮಲ್ಲಿಪ್ಪುದು ಇದೇ ಎರಡು ಹಸುಗಳು. ಅಂದರೆ ಇವೆರಡು ಕರು, ಇವೆರಡು ಗುಡ್ಡ, ಇವೆರಡು ಜರ್ಸಿ ತಳಿಗಳು, ಜರ್ಸಿ ತಳಿಗಳಿನ ಹಸುಗಳಿವು. ನನಗಂದ್ರೆ ಈ ದ ಈ ದನಕ್ಕೆ ಕೆಚ್ಚಲು ಬಾವಾಗಿದ್ದು, ಕರಿಯೋದು ಹೆಚ್ಚು ಕಮ್ಮಿ ಆಗಿದ್ದು ಅಥವಾ ಇದರಿಂದ ಎಂತ ಬಂದಿದ್ದು ಗೊತ್ತಿಲ್ಲ. ಬಟ್ ಸಡನ್ಲಿ ನೈಟ್ ಆಗೋ ಬೆಳಗಾಗೋದ್ರೊಳಗೆ ಕೆಚ್ಚಲು ಬಾವು ಆಗಿದ್ದೆ ಇದಕ್ಕೆ. ನನಗೆ ಎಂತ ಮಾಡಬೇಕಂತ ಗೊತ್ತಾಗ್ಲಿಲ್ಲ. ಆಮೇಲೆ ಅಮ್ಮನೂ ತುಂಬ ಮೆಡಿಸಿನ್ ಎಲ್ಲ ಹಾಕಿದ್ರು. ಆಮೇಲೆ ನೋಡುವಂತ ಯೂಟ್ಯೂಬಲ್ಲಿ ಸರ್ಚ್ ಕೊಟ್ಟೆ, ಕೆಚ್ಚಲು ಬಾವಿಗೆ ಏನು ಮೆಡಿಸಿನ್ ಇದೆ ಅಂತ. ಆವಾಗ ಕಂಡದ್ದೇ Ashok sir YouTube channel. Very good, best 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 result for YouTube channel ಅಂತ ಹೇಳ್ಬೋದು. ಯಾಕಂದರೆ ನಾನು ಸಾಧಾರಣ ಅದರಿಂದ ಅವರು ಈ ಲೋಳೆ ಸರ ಮತ್ತು ಅರಿಶಿನದ್ದು ಮೆಡಿಸಿನ್ ಆಗ್ಬೋದು ಯೂಸ್ ಮಾಡಿದೆ ನಾನು. ಅದರಿಂದ ಹಂಡ್ರೆಡ್ ಟೂ ಹಂಡ್ರೆಡ್ ಪರ್ಸೆಂಟ್ ಅದರಿಂದ ಬೆನಿಫಿಟ್ ಸಿಕ್ಕಿದೆ ಮತ್ತು ಕಮ್ಮಿ ಕೂಡ ಆಗಿದೆ. ಆಮೇಲೆ ಇಂಜೆಕ್ಷನ್ ಕೂಡ ಹಾಕ್ಸಿದ್ವಿ ಇದಕ್ಕೆ, ಮಿಲ್ಕ್ ಕಮ್ಮಿ ಆಗಿದೆ.
ಬಟ್ ಅದನ್ನ ಹಾಕಿದ್ರಿಂದ ಕಮ್ಮಿ ಆಗಿದೆ. ಮತ್ತು ಹಸುಗಳನ್ನ ಹೇಗೆ ಮೇಂಟೈನ್ ಮಾಡಬೇಕು, ಹುಲ್ಲು ಹೇಗೆ ಹಾಕಬೇಕು, ಆಮೇಲೆ ನಾವು ಕೈ ತಿಂಡಿ ಕೊಡೋದು ಬ ಬೂಸ ಆಗಿರ್ಬೋದು, ಪ್ರತಿಯೊಂದನ್ನು pin to pin pin to pin ಆಗಿ ಅವರು ನಮಗೆ ಈ ಚಾನಲಲ್ಲಿ ಹೇಳ್ತಿದ್ರು. ನಾನು ಡೈಲಿ ತಪ್ಪದೆ ಅವ್ರ ಯೂಟ್ಯೂಬ್ ಚಾನಲ್ ಚೆಕ್ ಮಾಡ್ತೆ. ಬೆಳಗ್ಗೆ ನಾನು ಚಹಾ ಚಹಾ ತಿಂಡಿ ತಿನ್ನೋ ಹೊತ್ತಿಗೆ ಅವ್ರ ಯೂಟ್ಯೂಬ್ ಚಾನಲ್ ನೋಡಲೇಬೇಕು ನನಗೆ. And then first of all ನಾನು ಯೂಟ್ಯೂಬ್ ಚಾನಲಲ್ಲಿ ವಿನ್ನರ್ ಕೂಡ ಆಗಿದ್ದೆ. ಆ್ಯಂಡ್ ಅದು ಒಂದು ರೀತಿ ಖುಷಿ. ನಮ್ಮ ಅಮ್ಮಂಗೆ ಹೇಳಿದಾಗ ಅವಳು ತುಂಬ ಖುಷಿ ಪಟ್ಲು. ನಾವಂದರೆ ಈ ಗ್ರಾಮೀಣ ಭಾಗದವರು, ಕುಂದಾಪುರದ ಕಡೆಯವರಲ್ಲ, ಸ್ವಲ್ಪ ನಮ್ಮ ಲ್ಯಾಂಗ್ವೇಜ್ ಎಲ್ಲ ಹೇಗೆ, ನನ್ನ ಲ್ಯಾಂಗ್ವೇಜ್ ನಿಮ್ಗೆ ಅರ್ಥ ಆಗುತ್ತೋ ಇಲ್ಲ ನನಗೆ ಗೊತ್ತಾಗ್ತಿಲ್ಲ ಅಷ್ಟೊಂದು. ಬಟ್ ಓಕೆ, ಇದೇ ಎರಡು ಹಸುಗಳು ನಮ್ಮಲ್ಲಿರೋದು. ಇದನ್ನ ನಾವು ಮೇಂಟೈನ್ ಮಾಡಿ ಸಾಕೊಂತಿದ್ದೀವಿ. ಸರ್ ಕೊಡ್ತಿರುವ ವಿಷಯಗಳು, ಫುಡ್ಡು ಆ್ಯಂಡ್ ಅದಕ್ಕೆ ಮೇಂಟೆನೆನ್ಸ್ ಆ್ಯಂಡ್ ಮೆಡಿಸಿನ್ಸ್ ಆಗಿರ್ಬೋದು, ಇಂಜೆಕ್ಷನ್ನು, ಮತ್ತು ಅವರು ಹೇಳೋ ಟಾನಿಕ್, ಸಿರಪ್, ಅವನ್ನೆಲ್ಲವೂ ನಾನು ಮಾಡ್ತೀನಿ. ಅವುಗಳಿಗೆ ಹೆಂಗೆ ಫುಡ್ ಹಾಕ್ಬೇಕು, ಮೇವು ಹೆಂಗೆ ಕೊಡಬೇಕು, ನೀರು ಕೊಡಬೇಕು ಎಷ್ಟು, ಪ್ರತಿಯೊಂದು ವೆರಿ ಯೂಸ್ಫುಲ್ ವಿಡಿಯೋ ಸರ್ ಕಡೆಯಿಂದ ಆಗ್ತಿಪ್ಪದು. ನಮಗೆ ತುಂಬ ಬೆನಿಫಿಟ್ ಸಿಗುತ್ತೆ. ನಾನು ಅವ್ರನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋದು ನನ್ನ ಪುಣ್ಯ ಅಂತಲೇ ಹೇಳ್ಬೋದು. ಸೊ ಇವೆರಡು ಹಸ್ ಇಲ್ಲಿ ಇಲ್ಲೊಂದಿದೆ, ಇಲ್ಲೊಂದಿದೆ.